ತೆಗೀರಿದು. ಏನಪ್ಪ ಇವ ಯಾಕೆ ಇಲ್ಲಿ ಬಂದ? ನಾನೇ ರೊಕ್ಕ ಇರ್ಲಾರ್ದ ಇಲ್ಲಿ ಕೂತೀನಿ, ಮತ್ತೆ ಇವ ಒಬ್ಬ ಬಂದಲ್ಲಪ್ಪ. ಓ ಸರ, ಇಲ್ಲೇ ಇರಲಿ ರೀ.
ಸರ್ ನಮಸ್ಕಾರ ರೀ.
ಹಾಂ ಬಾ ಬಾ
ಸ್ವಲ್ಪ ನಿಮ್ಗೆ ನೋಡೇ ಬಂದಿನಿ ಸರ್ ನಾನು. ಅದಕ್ಕೆ ಹೋಟೆಲ್ ಕೂತಿರಿ, ಸ್ವಲ್ಪ ನನಗೂ ಭಾಳ ಆಯ್ತು ನಾಷ್ಟ ಮಾಡಿಲ್ಲ ಸರ್. ಸರ್ ನೀವು ಇದ್ದೀರಿ ತನಕ ಬಂದೆ ನಾನು. ಚಾ ತೊಗೊಳಮ್ ಸರ್.
ಸರ. ಇವತ್ತು ಎರಡು ರೈಸ್ ಎರಡು ಚಾ ತೊಗೊಂಡಿನಿ ನಾ, ನೀವೇ ತಗೋರಿ ಸರ. ನನಗೆ ರೊಕ್ಕ ಇಲ್ಲ, ನನಗೆ ಬೇರೆದವ್ರು ನಾಷ್ಟ ಮಾಡಕ್ಕೆ ಹೋಗ್ಯಾರ. ಇವ ಒಬ್ಬ ಬಂದು ನನಗೆ ನಾಷ್ಟ ಮಾಡಕ್ಕೆ ಹೇಳ್ತಾನೆ. ನನ್ನ ಬಲ್ಲೆ ರೊಕ್ಕ ಇಲ್ಲ, ಅದಕ್ಕೆ ಎದ್ದು ಹೊರಗೆ ಬಂದಿನ ನಾ. ಏ ಭಗವಾನ, ಏನಪ್ಪ ನಾಷ್ಟ ಮಾಡಕ್ ಹೋಗಿದ್ದಲ್ಲಿ ನಮ್ಮ ದೋಸ್ತ ಮೇನ್ ಇದ್ದು, ನಮ್ಮ ದೋಸ್ತ ಬಂದ್ಬಿಟ್ಟ.
ಯಾಕ್ರಿ ಸರ? ಏನೈತ್ರಿ?
ಏನಾಯ್ತು ನಾಷ್ಟ ಇನ್ನೊಬ್ರು ಮಾಡಿಟ್ಟಿದ್ರು ನಂಗೆ ನೋಡಿ, ಈಗ ಎರಡು ಪ್ಲೇಟ್ ರೈಸ ಒಂದು ಚಾ ಕುಡಿದು ಕೂತೀನ ತಂದೆ.
ಹಾಂ ರೀ.
ದೊಡ್ಡ ಬಿಲ್ಡಪ್ ಕೊಟ್ಟೆ, ಎದ್ದು ಬಂದ್ಬಿಟ್ಟೆ.
ಹಾಂ ರೀ. ಅವ್ರು ಭಾಳ ಪರಿಚಯ ಇದ್ರ ನಿಮ್ಗೆ?
ಏ ಭಾಳ ಪರಿಚಯ ಇದ್ರು ಅವರು. ಏನ್ ಮಾಡ್ತೀನಿ, ನನ್ನ ಬಲ್ಲಿ ರೊಕ್ಕ ಇಲ್ಲ, ಹ್ಯಾಂಗ ಕುಡಿಸ್ಲೆ?
ಆ ನಿಮ್ಮ ಸುಮ್ಮ ಒಂದು ಕಪ್ ಚಾ ಕುಡಿಸ್ಬೇಕಿಲ್ಲ, ಎರಡು ನಾಷ್ಟ ಮಾಡ್ರಿ ಅಂತ ಹೇಳ್ತೀರಿ ಅವ್ರಿಗೆ.
ದೊಡ್ಡ ಬಿಲ್ಡಪ್ ಕೊಟ್ಟು ಬಂದಿ ನೋಡಿ, ಬರೋಬರ್ ಇಲ್ಲ.
ಒಂದು ಕಪ್ ಚಾ ಕುಡಿಸ್ರೆ ಮತ್ತೆ ಮನುಷ್ಯ ಇದಾಗಿತ್ತು ಅವ್ರಿಗೆ.
ಪೆಟ್ರೋಲ್ಗೆ ರೊಕ್ಕ ಇಲ್ಲ ಅಂತೇಳಿ ನಾ ಕೂತಿದ್ದೆ. ಅಂತರ್ದಾಗ ಅವ ಬಂದ ಅಂತ ಚಾ ಕುಡಿಸ್ತೇನಂತ.
ಮತ್ತು ಹೋಟೆಲ್ದಾಗ ಹೋಗಿದ್ದೆ ಹೇಳ್ಯಾರ ಅವ್ರು ನಿನಗೆ.
ನನ್ನ ಮುಂದಿನ ಪ್ಲೇಟ್ ನೋಡಿ ಗಾಬ್ರಿ ಆದವ, ಎಟ್ ಮಾಡಿ ನಾಷ್ಟ
ಅಪ್ಪ ಪೂರ ಇದಾಗಿಬಿಟ್ಟಲ್ಲ.
ಗಾಬ್ರಿ ಆಗ್ಬಿಟ್ಟಾನ
ಅಲ್ಲ ಬರ್ ಪಾಪ ಒಂದು ಸುಮ್ಮ ಚಾ ಕುಡಿಸಿದ್ರೆ ನಡೀತಿತ್ತು ನೋಡ್ರಿ.
ಅವ. ಏನ ಇಷ್ಟು ಮಾಡಿ ಕೂತಾನಪ್ಪ ಅಂತೇಳಿ ಗಾಬ್ರಿ ಆಗ್ಬಿಟ್ಟ.
ಮನಗಾನ ಮಾಡ್ರಿ ಅದನ್ನ
ಬರೋಬರಿಲ್ಲ,
ಅಷ್ಟು ಮಾಡಿದಿ ಹೋಲ್ ಬಿಡಪ್ಪ. ಮತ್ ನಿಂದಾರೆ ನಾ ಕಾಯ್ಕೊಂಡ್ ಕೂತೀನಿ. ಮತ್ತೆ ನಮ್ದೇಟು ಉದ್ರಿ ಅದ ಮನ್ನಿದಿಟ್ಟು ಏನು ಸ್ವಲ್ಪ ಆಯ್ತು ಆಗಲ್ಲ
ನನ್ನ ಮೇಲೆ ರೊಕ್ಕ ಇಲ್ಲ ಅಂತ ಅವ ಬಂದ ಯಾವ್ದು ಇಲ್ಲಿ ಬಂದೀನಿ, ಮತ್ತೆ ನೀ ರೊಕ್ಕ ಅಂತೆ
ನೋಡು. ಭಾಳ ದಿನ ಆಯ್ತು ಮಾಡ್ಬೇಕು.
ಕೊಡ್ತೀನಿ. ಎಲ್ಲಿ ಹಾಕಿ ನಿನ್ನೂ ರೊಕ್ಕ ತಗೊಂಡು ಕೊಡ್ತೀನಿ, ನಾಳೆ ಕೊಡ್ತೀನಿ.
ಹಿಂಗೆ ಏತ್ ದಿನ ಹೇಳ್ಕೊತ ಹೋತ್ರಿ.
ಈಗ ಒಂದು ಚಾ ಕೊಡು ಕೊಡು.
ಹಾ ಮಚ್ಚ ಅವ್ರು ಮುಂಡ ಮೋಚ ಬಂದೀನಿ, ಮತ್ತೆ ನನಗೆ ಮೋಚ ಮೋಚ ಮಾಡಿದಾನ.
ಇರ್ಲಿ ಹೇಳಪ್ಪ ಕುಡಿ. ಮತ್ತೆ ಯಾರು ಬಂದ್ಗಿಂದಾರಪ್ಪ ಕುಡು. ಅಯ್ಯಪ್ಪ, ಇಲ್ಲಿ ಬಂದಲ್ವ ಮತ್ತೆ.
ಏ ಬ್ಯಾಡ ಬೇಡ, ಅಲ್ಲ ಯಾಕೆ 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 ಅಲ್ಲೇ ಕುಡಿದು ಯಾಕೆ ಮತ್ ಒಳಗ ಯಾರು ಯಾರು ನಾನು ಟೇಬಲ್ ಮುರಿದಿಟ್ಟಿನಿ.
ಏ ಸರಿ
ಹೌದು ಹೌದು, ನಮಸ್ಕಾರ ಬರ್ರಿ ಸರ. ಮಾನ್ಯ ಕರೆನ ಹಂಗೆ ಹೋದ್ರಲ್ಲ ಹೊಳ್ಳಿ ಆ ಕಡೆ ಹೋಗ್ಬಿಟ್ರಿ. ಬರೋಣ ಬರ್ತಿ ಬರ್ತಿದ್ದಕ್ಕೆ ಆ ಕಡೆ ಹೋಗ್ಬಿಟ್ರ ಯಾಕ್ರಿ?
ದೋಸ್ತ, ನೀ ಹೇಳ್ದಿ ಮೊನ್ನೆ ಬಂದಿದ್ದೆ ಯಾಕಪ್ಪ ಹೋದ್ರಿ ಅಂತ ನೀವು ವಿನಯ್ ಕೇಳಿದ್ರಲ್ಲ, ನನಗೆ ಮನುಷ್ಯಾಗ ಭಾಳ ನೋವು ಅನಿಸ್ತು. ಒಬ್ಬ ನನ್ನ ಹಳಿ ಗೆಳತನ ದೋಸ್ತ, ಭಾಳ ದಿನದ ಗೆಳತನ ಇತ್ತು. ಒಂದು ದಿವಸ ಅಲ್ಲಿ ಹೋಟೆಲ್ದಾಗ ಅವ್ನಿಗೆ ಭಾಳ ದಿವಸ ಆಯ್ತು ನಾನು ನೋಡಿದಿಲ್ಲ. ಅವ್ನಿಗೆ ನೋಡಿ ನಾ ಹೋಟೆಲ್ಗೆ ಹೋದ, ಮಾತಾಡ್ಸ್ಬೇಕಂತ ಹೋದ ನಾನು. ಹೋಗೋಣ, ಅವ್ನು ನಾಷ್ಟ ಗಿಟ ಎಲ್ಲ ಮಾಡಿದ್ದ. ನಾವು ಏನಂದ, ನಾ ಮುಂಜಾನೆ ನಾಷ್ಟನೇ ಮಾಡಿಲ್ಲ, ನಾನು ಕೂಡ ಒಂದು ಚಹಾ ತೊಗೊಳಮ್ ಏನ್ರಿ ಅಂದ. ಏ ಇಲ್ಲ ಇಲ್ಲ, ನಾ ಎಲ್ಲ ನಾಷ್ಟ ಮಾಡೀನಿ ಅಂತಂದು ಚಟಕನಿ ಎದ್ದು ಹೋಗ್ಬಿಟ್ಟ. ನನಗೆ ಭಾಳ ಮನುಷ್ಯಾಗ ನೋವಾಯ್ತು. ಮೊನ್ನೆ ನಿನಗೆ ನೋಡಿ ನಾ ಹೊಂಟಿದ್ದ, ನನಗೆ ನೋಡಿ ಅವ್ನು ಬಂದು ನಿನ್ನ ಚಹಾದ ಅಂಗಡಿಯಾಗ ಅಡ್ಕೊಂಡ. ಅಡ್ಕೊಂಡ್ರೆ ಕೂಡ ಮನುಷ್ಯಾಗ ಭಾಳ ನೋವಾಯ್ತು. ಬ್ಯಾಡಪ್ಪ ಅಂತಂದೆ, ನೀವು ಅದ್ರದ್ದು ಹಂಗೆ ಹೋಗ್ಬಿಟ್ರಿ. ಇವತ್ತಿನ ಸಮಾಜದೊಳಗೆ ಏನು ತಿಳಿ ತಿಳಿತಾರ, ಗೆಳತನ ಅಂದ್ರೆ ದುಡ್ಡಿಗೆ ಚಾಕ ನಾಷ್ಟಕ ಗೆಳತನಲ್ಲ. ಏನೋ ಒಬ್ರು ಹಿರಿಯರು ಹೇಳ್ತಿರ್ತಾರ, ಹಿಂದಿನ ಪೂರ್ವ ಜನ್ಮದ ಋಣನ ಬಂದತ್ತ ಗೆಳತನ ಅಂದ್ರೆ. ಎಷ್ಟೋ ಮಂದಿ ಸಾಕಷ್ಟು ಜನ ರಸ್ತೆ ಮೇಲೆ ತಿರುಗಿರ್ತಾರೆ, ರೋಡ್ ಮೇಲೆ ತಿಳಿತಾರ, ಅವ್ರು ಎಲ್ಲರೂ ಗೆಳೆಯರಾಗಲ್ಲ, ಸ್ನೇಹಿತರಾಗಲ್ಲ. ಏನೋ ಒಂದು ಋಣನ ಬಂದಿದ್ದು ತಂದು ಅವನ ಜೀವ ಹೊರ್ಕೊಂಡು ಅವನ ಬಳಿ ಹೋದ್ರೆ ಅವ ನನಗೆ ಕಿಮ್ಮತ್ ಮಾಡ್ಲಿಲ್ಲ ದೋಸ್ತ, ಅವನೇ ನಿನ್ನ ಅಂಗಡಿಯಾಗ ಕೂತಿದ್ದ ತಕ್ಷಣ ನಾ ಹೊಳ್ಳಿ ಹೋದ. ಇಷ್ಟೇ
ನೀವ್ ಹೇಳಿದ್ರು ಕರೆ ಸರ, ಅಂತ ಜನನು ಸಾಕಟ್ನಾರ.
ಸರ. ನಾನು ಸ್ವಲ್ಪ ಕೆಲಸ ನಡೀತೀನಿ.
ಹೋಗ್ಬರ್ರಿ, ಏನು ಅಪ್ರೂವ್ ಇಲ್ಲಿ ತಲೆಗೇನು ಹಾಕೋಬೇಡ ಅಂತ ಬರ್ರಿ.
ರಿಟರ್ನ್ ಬಂದ ನೀವು ಚಹಾ ಕುಡಿಸಿದ್ರಿ, ಇದೇ ದೊಡ್ಡ ಉಪಕಾರ. ಗೆಳತನ ಅಂದ್ರೆ ಹಿಂಗಿರ್ಬೇಕು ಸರ.
ಆಯ್ತಾಯ್ತು, ಹೋಗ್ಬರ್ರಿ.
ನಡಿ ಸರ್ ನಾನು. ಆರಾಮ?
ಆರಾಮದ ಬರ್ರಲ್ಲ. ನಿನ್ನೆ ಜರ ಟೆನ್ಷನ್ ಆಗಿದ್ದಾರೆ, ಅದಕ್ಕೆ ಜರ ಇದು ಇಲ್ಲ.
ಏ ಇಲ್ಲ ಇಲ್ರಿ, ಇಲ್ಲ, ನಾ ತಪ್ಪು ತಿಳ್ಕೊತೀನಿ.
ಬರ್ರಿ, ಚಾ ತೊಳಗ್ರಿ ಒಂದ್ ಸ್ವಲ್ಪ ಬರ್ರಿ, ಸ್ವಲ್ಪ ಬರ್ರಿ ಬರ್ರಿ ಬಾ ದೋಸ್ತ, ಹಂಗೆ ಮಾಡ್ಬೇಡ ದೋಸ್ತ, ತಪ್ಪು ತಿಳ್ಕೊಂಡೆ ಏನು ಮತ್ತೆ.
ಇಲ್ಲ ಇಲ್ಲ, ನೀವು ತೋರಿ, ನೀವಲ್ಲ. ಇಲ್ಲ ಇಲ್ಲ, ಬ್ಯಾಡ ಪ್ಲೀಸ್, ಬ್ಯಾಡ ಬ್ಯಾಡ, ಇಲ್ಲ ಇಲ್ಲ, ತಪ್ಪು ತಿಳ್ಕೊಂಡಿಲ್ಲ, ನೀವು ನಡೀರಿ. ಇಲ್ಲ, ಆಮೇಲೆ ಕೊಡ್ತೀನಿ, ಬ್ಯಾಡ ಬ್ಯಾಡ.
ಬರ್ರಿ ಹೇಳ್ರಿ.
ಇಲ್ಲಪ್ಪ ಭಗವಾನ, ನಮ್ಮ ದೋಸ್ತ್ ನೋಡಪ್ಪ, ಕರೆದ್ರು ಚಾ ಕುಡಿಯಾಕ ಬಂದಿಲ್ಲ ನೋಡು. ಎರಡು ಮೂರು ಸರ್ತಿ ಕರೆದ್ರು ಬಂದಿಲ್ಲ ನೋಡು.
ಏನೇ ಕುಡ್ದೋಗಾರ ಬಿಡು ನಿಮ್ಗೆ.
ಏನೋ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ ನೋಡಪ್ಪ ದೋಸ್ತ.
ಅಣ್ಣ, ಗುಣ ನೋಡಿ ಗೆಳತನ ಮಾಡ್ಬೇಕು, ಅವ್ರ ಗುಣ ನಿನಗೆ ತಿಳಿದಿಲ್ಲ.
매일 난 감사하죠. 그대가 곁에.
ಸುದ್ದ ಚಂದ ದೋಸ್ತರ ಸಲಿಗೆ ಚೋಡ ಕಟ್ಸ್ಕೊಂಬಂದಾನ ದೋಸ್ತ. ಸುದ್ದ ಚಂದ ದೋಸ್ತರ ಸಲಿಗೆ ಚೋಡ ಕಟ್ಸ್ಕೊಂಬಂದ.
ಭಗವಾನ, ನಮ್ಮ ದೋಸ್ತಗ ಎಷ್ಟೊತ್ತನ ಕರೆದೇನ, ಕರೆದ್ರೆ ಅವ್ರೇನು ಬರಲಿಲ್ಲ. ಅವರು ಮನ್ಸಿಗೆ ಹಚ್ಕೊಂಡಾರ. ಅದಕ್ಕೆ ಅವ್ರಿಗೆ ಕರ್ಕೊಂಡ್ ಬಾ ಹೋಗು, ಇಲ್ಲೇ ಪಾರ್ಟಿ ಮಾಡೋಣಂತ. ಪಾಪ ಭಾಳ ಮನ್ಸಿಗೆ ಹಚ್ಕೊಂಡಾರ ಅವ್ರು.
ನೀ
ಹೋಗಿ ನೀನೇ, ನಾ ಕರೆದ್ರೆ ಬರಲ್ಲ ಅವರು. ನೀವು ಹೋಗಿ ಕರ್ಕೊಂಡ್ ಬಾ ಹೋಗು. ಹೋಗಿ ಇಲ್ಲೇ ಕರ್ಕೊಂಡ್ ಬಾ.
ಎಲ್ಲಿ ಎಲ್ಲಿ ಇಲ್ಲೇ ಹೋಗ್ಯಾರ?
ಇಲ್ಲೇ ಹೋಗ್ಯಾರ ಹೋಗಿ ಈಗ.
ನಾನು ಹೋದ್ರೆ ಹೋದ್ರೆ ಸಾಕಾಯ್ತು, ಅವ್ರು ಹೋಗ್ಯಾರ ಈಗ.
ಹಾ, ಹೋಗ್ಯಾರ ನೋಡಿ, ಇಲ್ಲೇ ಇದ್ದಿರ್ಬೇಕು, ಕರ್ಕೊಂಡ್ ಬಾ ಹೋಗಿ.
ಏನಪ್ಪ ನೀವು ಏನ್ ಗೆಳತನ ಮಾಡಿ ವಿಷಯ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಹೋಗಿ ಕರ್ಕೊಂಡ್ ಬಾ ಹೋಗು.
ಎಲ್ಲಿ ಇಲ್ಲೇ ಎಲ್ಲೇ ಹೋಗ್ಯಾರ ಇವರು? ಪಾಪ.
ಇಲ್ಲೇ ಇದ್ದಿರ್ಬೇಕು ನೋಡಿ, ಈಗ ಹೋಗ್ಯಾರ.
ಓ ಸರ್, ಇಲ್ಲೇ ಅದ್ಗ. ಬರ್ರಿ ಸರ್, ಇಲ್ಲೇ ಹೋದ್ರ ಬರ್ರಿ. ಪಾಪ, ಏನ್ರಿ ಇದು ಸುದ್ದಿ?
ಉದ್ದ ಚಂದ ದೋಸ್ತರ ಸಲಿಗೆ ಚೋಡ ಕಟ್ಸ್ಕೊಂಬಂದಾನ ದೋಸ್ತ. ಸುದ್ದ ಚಂದ ದೋಸ್ತರ ಸಲಿಗೆ ಚೋಡ ಕಟ್ಸ್ಕೊಂಬಂದಾನ.
ಗೆಳತನ ಬಳಗ ಬಹಳ ದಿನ ಬಾಳಲಿ, ಬಾಳಿದಷ್ಟು ದಿನ ನಮ್ಮ ನಿಮ್ಮ ಗೆಳತನ ಶಾಶ್ವತ ಆಗಿರಲಿ.
ಏ ಇಲ್ರಿ ಸರ, ಶಾಶ್ವತ.